dharmasthala ದ ನೇತ್ರಾವತಿ ಉಕ್ಕಿ ಹರಿತಾ ಇದ್ದಾಳೆ. ನೇತ್ರಾವತಿಯ ಸ್ನಾನಘಟ್ಟದಲ್ಲಿ ನಾವಿದ್ದೇವೆ. ಇಲ್ಲಿ ಯಾತ್ರಾರ್ಥಿಗಳು ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇದ್ರೂ ಜೊತೆಗೆ ನೀರಿನ ಮಟ್ಟ ಏರಿಕೆ ಆಗ್ತಾ ಇರುವಂಥದ್ದನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಸ್ನಾನಘಟ್ಟದಲ್ಲಿ ನೀರಿನ ಮಟ್ಟ ಏರಿಕೆ ಆಗ್ತಾ ಇರುವಂಥ ದೃಶ್ಯಾವಳಿಗಳನ್ನು ಕೂಡ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಇದು ಸ್ನಾನಘಟ್ಟದ ದೃಶ್ಯಾವಳಿಗಳು. ಏಕಾಏಕಿ ನೀರಿನ ಮಟ್ಟ ಏರಿಕೆ ಆಗ್ತಾ ಇರುವುದಕ್ಕೆ ಈ ಒಂದು ಮೆಟ್ಟಿಲುಗಳು ಸಾಕ್ಷಿ ಆಗ್ತಾ ಇದ್ದಾವೆ. ಯಾಕಂತಂದ್ರೆ ಇವತ್ತು ಮುಂಜಾನೆ ಇಷ್ಟು ಇರಲಿಲ್ಲ, ಕೆಳಭಾಗದಲ್ಲಿದ್ದಂಥ ನೀರು ಏಕಾಏಕಿ ಈಗ ನೀರಿನ ಮಟ್ಟ ಏರಿಕೆ ಆಗ್ತಾ ಇರುವಂಥದ್ದು. ಮೇಲ್ಭಾಗದಲ್ಲಿರ್ತಕ್ಕಂತಹ ಅಣೆಕಟ್ಟು ಅದು ಮುಳುಗಡೆಯಾಗಿದೆ. ಆ ಮುಳುಗಡೆಯಾಗಿ ನೀರು ಬರ್ತಾ ಇರುವಂಥ ದೃಶ್ಯಾವಳಿಗಳನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಅಣೆಕಟ್ಟಿನ ದೃಶ್ಯಾವಳಿಗಳನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ನೇತ್ರಾವತಿಯ ಅಣೆಕಟ್ಟು. ಅಣೆಕಟ್ಟು ಸಂಪೂರ್ಣವಾಗಿ ಮುಳುಗಿ ಕೆಳಭಾಗಕ್ಕೆ ಮರದ ದಿಮ್ಮಿಗಳೆಲ್ಲವೂ ಕೂಡ ಬರ್ತಾ ಇರುವಂಥದ್ದು. ಭಾರೀ ಬೊಳ್ಳ ಅಂತ ತುಳುವಿನಲ್ಲಿ ಹೇಳೋದಾದ್ರೆ ಭಾರೀ ಬೊಳ್ಳ ಬರೊಂದುಂಡು. ಖಂಡಿತ ಭಾರಿ ಬೊಳ್ಳ ಬರ್ತಿದೆ. ಕೇವಲ 2-3 ದಿನದ ಧಾರಾಕಾರ ಮಳೆಯಿಂದಾಗಿ ಏಕಾಏಕಿ ನದಿಗಳು ಉಕ್ಕಿ ಹರಿತಾ ಇರುವಂಥದ್ದು. ಇದು ಪವಿತ್ರ ನೇತ್ರಾವತಿ ನದಿಯ ದೃಶ್ಯಾವಳಿಗಳನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ಇಲ್ಲಿ ಒಂದಷ್ಟು ಯಾತ್ರಾರ್ಥಿಗಳು ಕೂಡ ಇದ್ದಾರೆ. ಸರ್ ನಮಸ್ತೆ, ಎಲ್ಲಿ ಅವ್ರು ನೀವು?
ಸರ್ ನಾವು ಹುಬ್ಳಿಯವ್ರು ಸರ್.
ಹುಬ್ಳಿಯವ್ರು. ಹೆಂಗಿದೆ ಮಳೆ?
ಮಳೆ ಭಾಳ ಇದೆ ರೀ, ಜೋರಿದೆ, ದೊಡ್ಡ ಮಳೆ ಇದೆ, ದೊಡ್ಡ ಪ್ರಮಾಣ ಮಳೆ.
ದೊಡ್ಡ ಮಳೆ. ನೀವು ಯಾವ ಬಂದಿದ್ದು?
ನಾವು ನಿನ್ನೆ ಬಂದಿದ್ದೀವಿ ರೀ.
ನಿನ್ನೆ ಬಂದಿ. ಏನನ್ಸ ನೇತ್ರಾವತಿ ನೋಡಿದಾಗ?
ನಿನ್ನೆ ಭಾಳ ಇದ್ದಿದ್ದಿಲ್ಲ ಸರ್, ಇವತ್ತು ಭಾಳ ಐತೆ ರೀ, ಭಾಳ ಮಳೆ.
ಭಾಳ ಐತೆ. ನಿನ್ನೆನೆ ಬಂದಿರಿ ಇಲ್ಲಿಗೆ?
ಹೌದು ಸರ್, ನಿನ್ನೆ ಇರಲಿಲ್ಲ ಸರ್, ಇವತ್ತು ಭಾಳ ಇದೆ ಸರ್.
ನಿನ್ನೆ ಭಾಳ ಇದ್ದಿರ್ಲಿಲ್ಲ. ಓಕೆ, ಏನನ್ಸುತ್ತೆ?
ಇವತ್ತು ಭಾಳ ಪ್ರವಾಹ ಅಂತ ಅನಿಸುತ್ತೆ ಸರ್ ಅದು.
ಪ್ರವಾಹ ರೀತಿಯಲ್ಲೇ ಮಳೆ ಇದೆ.
ಹೌದು ಸರ್, ಹೌದು ಸರ್, ಹೌದು.
ಓಕೆ, ಕನ್ನಡವಾ? ಆಯ್ತು ಮೇಡಮ್, ಹೇಗಿದೆ ಮಳೆ?
ತುಂಬಾ ಜೋರಾಗಿದೆ.
ಎಲ್ಲಿಯವರು?
ನಾವು ಬ್ಯಾಂಗ್ಳೂರ್.
ಬ್ಯಾಂಗ್ಳೂರು. ಏನನ್ಸುತ್ತೆ ಈ ನದಿ ಎಲ್ಲ ನೋಡಿದಾಗ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ನೇಚರು ಎಲ್ಲ, ನೇಚರ್ ಲೊಕೇಶನ್ ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಎಲ್ಲ ಚೆನ್ನಾಗಿದೆಯಾ? ನೇಚರ್ ಲೊಕೇಶನ್ ಚೆನ್ನಾಗಿದೆ. ಓಕೆ, ಸ್ನಾನಘಟ್ಟದಲ್ಲಿ ಅಂದ್ರೆ ಈಗ ಬಹಳಷ್ಟು ನದಿಗಳು ಅಪಾಯಕಾರಿ ಹಂತದಲ್ಲಿದ್ದಾವೆ. ಜೊತೆಗೆ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಯಾತ್ರಾರ್ಥಿಗಳು ಕೂಡ ಇದ್ದಾರೆ. ಇಲ್ಲಿ ಸರಿಯಾದ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದಾರೆ,
ಹಾ.
ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಎಸ್, ಇದು ನೇತ್ರಾವತಿ ಸ್ನಾನಘಟ್ಟದ ದೃಶ್ಯಾವಳಿಗಳು ನಿಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ನೀರಿನ ಪ್ರವಾಹದ ಮಟ್ಟ ಅಂದ್ರೆ ಅಪಾಯಕಾರಿ ಮಟ್ಟಕ್ಕೆ ನೇತ್ರಾವತಿ ತಲುಪ್ತಾ ಇರೋದಕ್ಕೆ ಸಾಕ್ಷಿ ನೋಡಿ. ಏಕಾಏಕಿ ನಾವೀಗ ನಿಮಗೆ ತೋರಿಸ್ತಾ ಇರುವಂಥ ಸಂದರ್ಭದಲ್ಲಿ ಈ ಕೆಳಭಾಗ ಮುಳುಗಡೆ ಆಗಿರಲಿಲ್ಲ, ಇದೀಗ ಆ ಭಾಗವೂ ಕೂಡ ಮುಳುಗಡೆಯಾಗಿ ಮೇಲ್ಭಾಗಕ್ಕೆ ನೀರು ಬರ್ತಾ ಇರುವಂಥ ದೃಶ್ಯಾವಳಿಗಳನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಯಾತ್ರಾರ್ಥಿಗಳಿಗೆ ಸೂಕ್ತವಾದಂಥ ರೀತಿಯಲ್ಲಿ ಎಚ್ಚರಿಕೆಯನ್ನ ಅಥವಾ ಅವರಿಗೆ ಎಲ್ಲ ರೀತಿಯಾದಂತಹ ಒಂದು ಅವರಿಗೆ ಮಾಹಿತಿಯನ್ನು ಒದಗಿಸ್ತಾ ಇರುವಂಥದ್ದು ತಾವೀಗ ಕೇಳ್ತಾ ಇರಬಹುದು.
ಹಲೋ ಹಲೋ, ಸ್ನಾನ ಮಾಡ್ತಿರುವಂತಹ ಭಕ್ತಾದಿಗಳು ತಮ್ಮ ಗಮನವನ್ನು ಈ ಕಡೆ ಗಮನಿಸಬೇಕು. ನದಿ ನೀರಿನಲ್ಲಿ ಸ್ನಾನ ಮಾಡ್ತಿರುವ ಎಲ್ಲಾ ಭಕ್ತಾದಿಗಳು ತಮ್ಮ ಗಮನವನ್ನು ಈ ಕಡೆ ಗಮನಿಸಬೇಕು. ನದಿಯಲ್ಲಿ ನೀರಿನ ಹರಿವು ಭಯಂಕರ ಏರಿಕೆ ಆಗ್ತಾ ಇದೆ. ನದಿಯಲ್ಲಿ ನೀರಿನ ಹರಿವು ಬಹಳಷ್ಟು ಏರಿಕೆ ಆಗ್ತಾ ಇದೆ. ಭಕ್ತಾದಿಗಳು ಗಮನಿಸಬೇಕು. ನದಿಯಲ್ಲಿ ಆದಷ್ಟು ನದಿ ದಂಡೆಯ ಬದಿಯಲ್ಲಿ ತಮ್ಮ ಪವಿತ್ರವಾದ ಸ್ನಾನ ಮುಗಿಸಿ ಶ್ರೀ ಸ್ವಾಮಿಯ ದರ್ಶನಕ್ಕೆ ತೆರಳಬೇಕು.
ಓಕೆ, ನದಿಯಲ್ಲಿ ನೀರಿನ ಹರಿವು ಹೆಚ್ಚಾಗ್ತಾ ಇರೋದ್ರಿಂದ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂತಹ ಇದನ್ನ ಕೊಡ್ತಾ ಇದ್ದಾರೆ.
ಸ್ನಾನ ಮಾಡ್ತಿರುವಂತಹ ಭಕ್ತಾದಿಗಳು ತಮ್ಮ ಗಮನವನ್ನು ಈ ಕಡೆ ಗಮನಿಸಬೇಕು. ನದಿಯಲ್ಲಿ ನೀರಿನ ಹರಿವು ಬಹಳಷ್ಟು ಏರುತ್ತಾ ಇದೆ. ಭಕ್ತಾದಿಗಳ ಗಮನಕ್ಕೆ,
ಜೊತೆಗೆ ಇಲ್ಲಿ ಮಾಹಿತಿಯನ್ನು ಒದಗಿಸ್ತಾ ಇರೋದ್ರಿಂದ ಯಾತ್ರಾರ್ಥಿಗಳು ಕೂಡ ಬಹಳ ಎಚ್ಚರಿಕೆಯಿಂದ ಇರಲಿಕ್ಕೆ ಸಹಕಾರಿ ಆಗ್ತಾ ಇದೆ.
ಚಿಕ್ಕ ಮಕ್ಕಳನ್ನು ಆದಷ್ಟು ನದಿ ದಂಡೆಯ ಬದಿಯಲ್ಲಿ.
ನೇತ್ರಾವತಿ ಮುಂತಾದ ನದಿಗಳು ಈಗಾಗಲೇ ಅಪಾಯ ಮಟ್ಟವನ್ನ ಮೀರಿ ಹರಿತಾ ಇರುವಂಥದ್ದು.
ಸ್ನಾನ ಮಾಡಿಸಿ ಮೇಲೆ ಹತ್ತಿಸಬೇಕು. ಚಿಕ್ಕ ಮಕ್ಕಳನ್ನು ನದಿ ನೀರಿಗೆ ಯಾರು ಬಿಡಬಾರದು.
ಅದರ ಜೊತೆಗೆ ಇಡೀ ದಕ್ಷಿಣ ಕನ್ನಡಕ್ಕೆ ಮತ್ತು ಇಲ್ಲಿಯ ಜನರಿಗೂ ಆಶ್ಚರ್ಯ ಆಗ್ತಾ ಇದೆ. ಯಾಕಂದ್ರೆ ಪತ್ತನಾಜೆಯ ಮರುದಿವಸವೇ ಇಂತಹದೊಂದು ಭೀಕರ ಪ್ರವಾಹ ಸದೃಶವಾದಂಥ ಮಳೆ ಆಗ್ತಾ ಇರುವಂಥದ್ದು, ಜೊತೆಗೆ ಪ್ರತಿಯೊಂದು ನದಿಯೂ ಕೂಡ ಉಕ್ಕಿ ಹರಿತಾ ಇರುವಂಥದ್ದು ಇದು ವಿಶೇಷ. ಯಾಕೆಂತಂದ್ರೆ ಬಹಳ ಹಿಂದೆ ಹೀಗಾಗ್ತಾ ಇತ್ತು, ಈ ಬಾರಿ ಕೇವಲ 2-3 ದಿನದ ಮಳೆಗೆ ಹೀಗಾಗಿದೆ ಅನ್ನುವಂಥದ್ದನ್ನ ಇಲ್ಲಿ ಅವರೆಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿ ನೋಡ್ತಾ ಇದ್ದಾರೆ. ಜೊತೆಗೆ ಯಾತ್ರಾರ್ಥಿಗಳಿಗೂ ಕೂಡ ಎಚ್ಚರಿಕೆಯನ್ನ, ಅವರಿಗೆ ಜಾಗೃತಿಯನ್ನು ಮೂಡಿಸಿದೆ. ಯಾವುದೇ ಕಾರಣಕ್ಕೂ ನೀವು ಈ ನೀರಿನಲ್ಲಿ ಇಂತಹ ಅಪಾಯಕಾರಿ ಮಟ್ಟವನ್ನು ತಲುಪಿದಾಗ ಯಾವುದೇ ರೀತಿ ಆಟ ಆಡ್ಲಿಕ್ಕೆ ಹೋಗಬೇಡಿ, ನಿಮ್ಮ ಪವಿತ್ರ ಸ್ನಾನವನ್ನ ನದಿಯ ದಡದಲ್ಲಿ ಮುಗಿಸ್ಕೊಂಡು ಹೋಗಬೇಕು ಅನ್ನುವಂಥ ಮನವಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಸಂದೀಪ್ ಶೆಟ್ಟಿ ಜೊತೆಗೆ damodardondole, Suddi News, dharmasthala.